ಮದ್ದೂರು ತಾಲೂಕು ವ್ಯಾಪ್ತಿಯಲ್ಲಿ ಶಿಥಿಲಗೊಂಡಿರುವ ಕಟ್ಟಡಗಳು ಸೇರಿದಂತೆ ಸುಮಾರು 50 ನೂತನ ಅಂಗನವಾಡಿ ಕೇಂದ್ರಗಳನ್ನು ನಿರ್ಮಿಸಲು ಕ್ರಮ ಕೈಗೊಂಡಿದ್ದೇನೆ ಎಂದು ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ತಾಲೂಕು ಕೊಕ್ಕರೆ ಬೆಳ್ಳೂರು ಸಮೀಪದ ಅರುವನಹಳ್ಳಿ ಗ್ರಾಮದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದ ನೂತನ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಹಾಗೂ 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಹಳ್ಳಿಗಳಿಗೆ ಅಂಗನವಾಡಿ ಕೇಂದ್ರಗಳು ಸೇರಿದಂತೆ ಅಂಬೇಡ್ಕರ್ ಭವನಗಳ ಅಗತ್ಯತೆಯಿದೆ. ಆದ್ದರಿಂದಲೇ ಅರುವನಹಳ್ಳಿ ಗ್ರಾಮದಲ್ಲಿ ಒಂದೇ ದಿನ ಎರಡೂ ಕಾಮಗಾರಿ ಆರಂಭಕ್ಕೆ ಚಾಲನೆ ನೀಡಿದ್ದೇನೆ ಎಂದರು. ಅಷ್ಟೇ ಅಲ್ಲದೆ ಈಗಾಗಲೇ ಗ್ರಾಮೀಣ ಭಾಗದ ರಸ್ತೆ, ಚರಂಡಿ, ನೀರಾವರಿ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ನೂರಾರು ಕೋಟಿ ರೂಗಳ ಅನುದಾನವನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದೇನೆ ಎಂದರು.
ನಮ್ಮ ತಾಲೂಕಲ್ಲಿ ಭಾಳಷ್ಟು ಗ್ರಾಮದಲ್ಲಿ ಅಂಬೇಡ್ಕರ್ ಭವನದ ಬೇಡಿಕೆ ಇದೆ. ಮತ್ತು ಹಲವಾರು ಅರ್ಧಂಬರ್ಧ ಕಟ್ಟಡ ಉಳಿದು ಅಪೂರ್ಣ ಆಗಿರೋ ಕೆಲಸಗಳು ಒಂದಷ್ಟಿದ್ದಾವೆ. ಅವೆಲ್ಲವನ್ನು ಪಟ್ಟಿ ಮಾಡಿದ್ದೀವಿ. ಈಗ ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಹೊಸದಾಗಿ ನಿರ್ಮಾಣ ಮಾಡುವಂಥದ್ದು ಈಗ ಹಳಬು ಈಗ ಪೂರ್ತಿ ರೆಡಿ ಆಗದಿರೋನು ರೆಡಿ ಮಾಡಿ ಇನಾಗ್ರೇಷನ್ ಮಾಡಿ ಜನರಿಗೆ, ಸಾರ್ವಜನಿಕರಿಗೆ ಬಳಕೆ.
ಈಗ ಎಷ್ಟು ಅಪ್ರೂವಲ್ ಆಗಿದೆ?
ತಾಲೂಕಲ್ಲಿ ಎಷ್ಟಿದೆ?
ಯಾವುದು?
ನಿಮ್ಮ ಅಂಬೇಡ್ಕರ್ ಭವನ ಈಗ ಮಾಡ್ಬೇಕು.
ಅಪ್ರೂವಲ್ ಆಗಿರೋದು.
ಹೊಸದಾಗಿ ನಿರ್ಮಾಣ.
ಹೊಸದಾಗಿ ಒಂದು 50 ರಿಕ್ವೆಸ್ಟ್ ಇದೆ ನಮಗೆ.
ಸರ್, ಎಷ್ಟು ಅದ್ರಲ್ಲಿ ಚಾಲನೆ ಕೊಡ್ತೀರಿ ಸರ್?
ನೋಡೋಣ, ಅನುದಾನ ಬರೋದ್ರ ಮೇಲೆ. ಈಗ ನಾವು ಹೆಂಗೆ ಕಟ್ತೀವಿ, 50ಕ್ಕೂ ಮಾಡ್ಬೋದು. ಆದರೆ ನಮ್ಮ ಉದ್ದೇಶ ಮಾಡಿದ್ರೆ ಅದು ಎಲ್ಲ ವ್ಯವಸ್ಥೆ ಇರಬೇಕು.
ಸುಸಜ್ಜಿತ.
ಸುಮ್ಮನೆ ಒಂದು ಏನೋ ಒಂದು ಮಾಡೋದು, ಅದು ಬಳಕೆಗೆ ಬರಲ್ಲ, ಯೂಸ್ ಆಗಲ್ಲ, ಆ ಥರ ಮಾಡೋದು ಬೇಡ ಅಂತ. ಸೊ ಸಂಖ್ಯೆ ಕಮ್ಮಿ ಆದರೂ ಪರವಾಗಿಲ್ಲ, ಜನಸಂಖ್ಯೆ ಇರೋ ಜಾಸ್ತಿ ಕಡೆಗೆ ಅಟ್ಲೀಸ್ಟ್ ದೊಡ್ಡದಿರಬೇಕು, ಇಲ್ಲ ಎರಡು ಫ್ಲೋರ್ ಆದ್ರೂ ಇರಬೇಕು.
ಪಂಚಾಯತಿ ವೈಸ್.
ಯೂಸ್ ಆಗಂಗೆ ಇರಬೇಕು ಜನರಿಗೆ. ಯಾವುದೋ ಒಂದು ಶುಭ ಕಾರ್ಯ, ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿದ್ರೆ ಒಂದಷ್ಟು ಜನಕ್ಕೆ ಅಲ್ಲೇ ಊಟದ ವ್ಯವಸ್ಥೆ, ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಒಂದು ಹಾಲು, ಇವೆಲ್ಲವನ್ನು ಮಾಡಬೇಕು. ನಾನು ಆ ಆಲೋಚನೆಯಲ್ಲಿದ್ದೀನಿ. ಸೊ ಈ ಅನುದಾನದ್ದು ಬರುವ ವಾರ ಕನ್ಫರ್ಮ್ ಆಗುತ್ತೆ. ಅದ್ರ ಮೇಲೆ ನಾವು ಎಲ್ಲೆಲ್ಲಿ ಮಾಡಬೇಕು ಅನ್ನೋದೆಲ್ಲ ಮುಖಂಡರು.
ಈಗ ನಮ್ಮ ಒಟ್ಟಾರೆ ನಮ್ಮ ತಾಲೂಕು ಎಷ್ಟು ಬಿಡುಗಡೆ ಆಗಿದೆ ಸರ್ ಅಂಬೇಡ್ಕರ್ ಭವನ?
ಬಿಡುಗಡೆ ಅಂಬೇಡ್ಕರ್ ಭವನಕ್ಕೆ ಆಗಲಿಲ್ಲ. ಅನುದಾನ ಇವಾಗ ಕೊಡ್ತಾರೆ, ಈಗ ಆಗುತ್ತೆ ಬರುವ ವಾರ ಬಹುಶಃ. ನಿನ್ನೆ ಮಿನಿಸ್ಟ್ರು ಸಿಕ್ಕಿಲ್ಲ, ಕಳೆದ ವಾರನೂ ಸಿಕ್ಕಿಲ್ಲ, ಅವ್ರು ಆಚೆ ಪ್ರವಾಸದಲ್ಲಿದ್ದರು. ಈಗ ಹೋದ ತಕ್ಷಣ ನಮಗೆ ಅದ್ರ ಮಾಹಿತಿ ಸಿಗುತ್ತೆ. ಅದ್ರ ಮೇಲೆ ನಾವು ಎಲ್ಲೆಲ್ಲಿ ಯಾವ್ಯಾವ ಭಾಗಕ್ಕೆ ಅವಶ್ಯಕತೆ ಇದೆ ಅದನ್ನು ಅನುಗುಣವಾಗಿ ಅದನ್ನು ಬಳಸ್ಕೋತೀವಿ.
ಈ ವೇಳೆ ಮನ್ಮುಲ್ ನಿರ್ದೇಶಕ ಹರೀಶ್, ಮುಖಂಡರಾದ ಅರುವನಹಳ್ಳಿ ಸಿದ್ದರಾಜು, ಕೂಳಗೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಂಪರಾಜು, ಗಿರಿಸಿದ್ದರಾಜು, ಅಪ್ಪರಾಜು, ಕೀರ್ತಿರಾಜು, ನಾಗೇಶ್, ಅನಂತರಾಜು, SC/ST ಜಾಗೃತಿ ಸಮಿತಿ ಸದಸ್ಯರಾದ ಚಿದಂಬರಮೂರ್ತಿ, ಅಮೀನ್ ಶಿವಲಿಂಗಯ್ಯ ಸೇರಿದಂತೆ ಹಲವರು ಹಾಜರಿದ್ದರು.